ಬಹಳ ಈ ಈ ಡಿಪೋಗಳಲ್ಲಿ ಮಾಲ್ ಪ್ರಾಕ್ಟೀಸು ಕಡಿಮೆ ಮಾಡೋದಕ್ಕೆ ನನ್ನ ಒಂದು ಸಲಹೆ ಎಲ್ಲರ ಕ್ರೋಢೀಕರಿಸಿ ನಾನು ಹೇಳ್ತಾ ಇದ್ದೀನಿ. ರಾಜ್ಯದ ಪ್ರಾಧಿಕಾರದ ಅಧ್ಯಕ್ಷರು ತಮ್ಮ ಹೆಸರು ಮತ್ತೆ ಫೋನ್ ನಂಬರು, ಆ ವಿಭಾಗದ ಅಧ್ಯಕ್ಷರು ಮತ್ತು ಅವ್ರ ಫೋನ್ ನಂಬರು, ಜಿಲ್ಲಾ ಸಮಿತಿ ಅಧ್ಯಕ್ಷರು ಫೋನ್ ನಂಬರು, ಆ ತಾಲೂಕಲ್ಲಿ ತಾಲೂಕು ಅಧ್ಯಕ್ಷರು ಮತ್ತೆ ಅವ್ರ ಫೋನ್ ನಂಬರು ಡಿಪೋಗಳಲ್ಲಿ, ಮತ್ತೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬಿ ಬಿ ಎಂ ಪಿ ಜಿಲ್ಲಾಧ್ಯಕ್ಷರು ಮತ್ತೆ ಕ್ಷೇತ್ರವಾರು ಅಧ್ಯಕ್ಷರುಗಳ ಫೋನ್ ನಂಬರ್ನ ಡಿಸ್ಪ್ಲೇ ಮಾಡಲಿಕ್ಕೆ ಕ್ರಮವನ್ನ ತೆಗೆದುಕೊಳ್ಳಿ. ವೈಸ್ ಡಿಪೋಸ್ ಇದೆ ಅಧ್ಯಕ್ಷರೇ. ಏನಾಗಿದೆ, ಬೋರ್ಡ್ಗಳು ಕೆಲ ಎಫ್ ಪಿ ಡಿನಲ್ಲಿ ಪೇತ್ರೇಜ್ ಡಿಪೋಗಳಲ್ಲಿ ಬೋರ್ಡ್ಗಳೇ ಇರೋಲ್ಲ, ಯಾವ ಟೈಮಿಂದ ಯಾವ ಟೈಮು, ಮತ್ತೆ ಅವರು ಲಿಫ್ಟ್ ಮಾಡ ಅದು ಕರೆಕ್ಟಾಗಿ ಮೆನ್ಷನ್ ಮಾಡಬೇಕಾಗ್ತದೆ. ಲಿಫ್ಟ್ ಮಾಡಿದಾಗ ರೇಷನ್ ಅನ್ನ ಡಿಪೋಗಳಲ್ಲಿ ಮೇನ್ ಇದರಲ್ಲಿ ಲಿಫ್ಟ್ ಮಾಡಿದಾಗ ಅವರಿಗೆ ಪಕ್ಕದ ಫಲಾನುಭವಿಗಳಿಗೆ ಒಂದು ಮೆಸೇಜ್ ಹೋಗೋ ಹಾಗೆ ದಯಮಾಡಿ ಮಾಡ್ಸೋಕ್ಕೆ ಅವಕಾಶ ಮಾಡಿಕೊಡಿ. ಯಾಕೆಂದ್ರೆ ನಮ್ಮಲ್ಲಿರ್ತಕ್ಕಂಥ ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಹೆಚ್ಚಿಗೆ ಜನ ಕೂಲಿಕಾರರು, ಮತ್ತೆ ದೈನಂದಿನ ಚಟುವಟಿಕೆನಲ್ಲಿ ಪಾರ್ಟಿಸಿಪೇಟ್ ಮಾಡೋದು, ಬೆಳಿಗ್ಗೆ ಎದ್ರೆ ಅವ್ರು ಮರ್ತೋಗ್ಬಿಡ್ತಾರೆ. ಕಂಪಲ್ಸರಿಯಾಗಿ ಬೋರ್ಡ್ ಹಾಕಬೇಕು, ಮೆಸೇಜಸ್ಸು ಅವರಿಗೆ ಕಂಪಲ್ಸರಿ ಆಗಿ ಲಿಫ್ಟ್ ಮಾಡಿದಾಗ ಲಿಫ್ಟ್ ಮಾಡಿದ್ದೀವಿ ನಿಮ್ಮ ನಮ್ಮ ಡಿಪೋನಲ್ಲಿ, ಆ ಫಲಾನುಭವಿಗಳ ಸಂಖ್ಯೆ ಇರುತ್ತೆ ಡಿಪೋಗಳಲ್ಲಿ, ಅದು ಪ್ರತಿಯೊಬ್ಬರಿಗೂ ಹೋಗ್ಬೇಕು. ತೂಕ ತೂಕದಲ್ಲಿ ಬಹಳ ವ್ಯತ್ಯಾಸಗಳಿದೆ. ನಮ್ಮ ಅಧ್ಯಕ್ಷರುಗಳು, ಕ್ಷೇತ್ರದ ಅಧ್ಯಕ್ಷರುಗಳು ಹೋಗಿ ವಿಸಿಟ್ ಮಾಡಿದ್ದಾರೆ. ಪ್ರತಿಯೊಂದರಲ್ಲೂ ಕೂಡ ಅರ್ಧ ಕೆ ಜಿ, ಒಂದು ಕೆ ಜಿ, ಎರಡು ಕೆ ಜಿ ಇಷ್ಟು ವ್ಯತ್ಯಾಸಗಳು ಹೆಚ್ಚು ಕಡಿಮೆ ಒಂದು sixty percent of the F P ಡಿನಲ್ಲಿ ಇದೆ. ಇದರಿಂದ ನಾವು ಏನು ಸರ್ಕಾರದ ಒಂದು ಕೈ ಒಳ್ಳೆಯ ಕಾರ್ಯಕ್ರಮ ಬಡವರಿಗೆ ತಲುಪ್ತಾ ತಲುಪೋದಕ್ಕೆ ಬಹಳ ಕಷ್ಟ.